Welcome back to my YouTube channel. So ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ನಿಮ್ಗೆ ಕಮೆಂಟಿಗೆ ರಿಪ್ಲೈ ಮಾಡೋಣ ಅಂತ. ಅಂದರೆ ತುಂಬ ಜನ ಹೇಳ್ತಿದ್ರಿ, ಇವಾಗ ಪಿ ಎಸ್ ಐ ನೋಟಿಫಿಕೇಶನ್ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಇವಾಗ ಮೂರುವರೆ ಸಾವಿರ ಪಿ ಸಿ ನೋಟಿಫಿಕೇಶನ್ ಆಗುತ್ತೆ. ಅಂದರೆ ಕೆ ಎಸ್ ಆರ್ ಪಿ ಆಗಿರ್ಬೋದು, ಸಿ ಆರ್ ಡಿ ಆರು ಮತ್ತು ಸಿವಿಲು ನೋಟಿಫಿಕೇಶನ್ಸ್ ಆಗುತ್ತೆ. ಮತ್ತು ಪಿ ಎಸ್ ಐ ಸ್ವಲ್ಪ ನೋಟಿಫಿಕೇಶನ್ ಲೇಟ್ ಆಗ್ಬೋದು ಅಂತ ಆ, ಸುದ್ದಿ ಓಡಾಡ್ತಿದೆ. ಮತ್ತು ಗೃಹ ಸಚಿವರು ಕೂಡ ಮಾಹಿತಿ ನೀಡ್ತಿದ್ದಾರೆ, ಇವಾಗೆಲ್ಲ ಸಂಪುಟ ಸಭೆ ಆ, ನಡೀತಿದೆ ಅಲ್ಲ ಅದರಲ್ಲಿ ಅಂತ ಕಮೆಂಟ್ ಹಾಕಿದ್ದಾರೆ. ಅಂದರೆ ಏನಂತಂದರೆ ವಿಷಯ, ತುಂಬ ಜನ ಅಂದರೆ ನಾವೀಗೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಓದ್ತಿದ್ವಿ, ನಾವೀಗ P S I exam call form ಆಗೋದು ಲೇಟ್ ಆದರೆ ನಾವು ಈ ಪಿ ಸಿ ಎಕ್ಸಾಮ್ಗೆ ಸಿ ಆರ್ ಡಿ ಆರು, ಕೆ ಎಸ್ ಆರ್ ಪಿ, civil ಅಥವಾ ಎಸ್ ಡಿ ಎ ಇದಕ್ಕೆಲ್ಲ ಕ- ನಾವು ಅಪ್ಲೈ ಮಾಡಬೇಕಾ ಅಥವಾ ಪಿ ಎಸ್ ಐ ಎಕ್ಸಾಮ್ಗೆ ಅಂತಲೇ ಓದ್ಬೇಕಾ? ನಮ್ಮದು ಪಿ ಎಸ್ ಐ ಆಗ್ಬೇಕಂತ ಡ್ರೀಮ್ ಇದೆ, ಪಿ ಎಸ್ ಐ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ಬೇಕಂತ ಉದ್ದೇಶ ಇದೆ ಅಂತ ಹೇಳ್ತಿದ್ರಿ. ಇದಕ್ಕೆ ಅಪ್ಲೈ ಮಾಡಬೇಕಾ ಅಥವಾ ಎಕ್ಸಾಮ್ ಬರಿಬೇಕಾ ಅಥವಾ ನಾವು ಇದಕ್ಕೂ ಜಾಬ್ ಹೋಗ್ಬೇಕಾ ಅಂತ ಹೇಳ್ತಿದ್ರಿ. ಬಟ್ ನಾನು ಇದಕ್ಕೆ ಹೇಳ್ತಿರೋದು ಏನಂತಂದರೆ, ಖಂಡಿತ ನೀವು ಏನಾದರೂ ಇವಾಗ ಪ್ರಿಪ್ರೇಷನ್ ಮಾಡ್ತಿದ್ದೀರ ಅಂತಂದರೆ, ಸ್ಪರ್ಧಾರ್ಥಿ ಆಗಿದ್ರೆ ನೀವು ಏನ- ಏನಾದರೂ ನೀವು ಮಾಡ್ತಕ್ಕಂಥ ಫಸ್ಟ್ ಕೆಲಸ ಏನು ಮಾಡ್ಬೇಕು ಗೊತ್ತಾ? ಯಾವ ಎಕ್ಸಾಮ್ ಬಿಡ್ತಾರೆ ಆ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೀರಿ, ನಿಮ್ಮದು ಸಾಮರ್ಥ್ಯ ಚೆಕ್ ಮಾಡ್ಕೊಳ್ಳಿ ಎಕ್ಸಾಮ್ ಬರೆದ್ಬಿಟ್ಟು. ಅಂದರೆ ನೀವು ಟೆಸ್ಟ್ ಬರೆಯೋದಕ್ಕೂ ಈ ರಿಯಲ್ ಆಗಿ ಗೌರ್ಮೆಂಟ್ ಎಕ್ಸಾಮ್ ಬರೆಯೋದಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇರ್ತೈತಿ. ಸೊ ಹಂಗಾಗಿ ಫಸ್ಟು ಎಕ್ಸಾಮ್ ಅಟೆಂಡ್ ಮಾಡಿ ಬರೀರಿ. ಯಾಕಂದರೆ ಇವಾಗ ನೋಡಿ, ಫೈವ್ ಫಾರ್ಟಿ ಫೈವ್ ಆಗಿ ಸುಮಾರು ಐದು ವರ್ಷ ಆಗ ಆಗ್ಲಿಕ್ಕೆ ಬಂತು. ಅಂದರೆ ಪಿ ಎಸ್ ಐ ಎಕ್ಸಾಮ್ ಆಗಿ ಇನ್ನೂ ಎಕ್ಸಾಮ್ ಯಾವುದೇ ಎಕ್ಸಾಮು ಏನೋ ಕಾಲ್ಫಾರಮ್ ಕೂಡ ಆಗಿಲ್ಲ, ತುಂಬ ಲೇಟ್ ಆಗ್ತೈತೆ. ಸೊ ಅಷ್ಟು ವರ್ಷದಿಂದ ಪಿ ಎಸ್ ಐ ಆಗಬೇಕಂತ ಕೂತ್ಕೊಂಡ್ರೆ ಸುಮಾರು ಅವಕಾಶಗಳನ್ನ ಕಳ್ಕೊಂತೀರ. ಸೊ ಇವಾಗ ನೀವು ನಿಮ್ಗೆ ಯಾವ ಎಕ್ಸಾಮ್ ಅವೈಲೇಬಲ್ ಇರ್ತೈತಲ್ಲ ಆ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡ್ರೆ, ಆ ನಿಮ್ಗೇನಾದರೂ ಆಗಲೇಬೇಕಂತ ಏನಾದರೂ ಕನಸು ಅಥವಾ ಡ್ರೀಮ್ ಇತ್ತಂದರೆ ಎಂಥ ಅಡೆತಡೆಗಳು ಬಂದ್ರೂ ನೀವು ಕ್ಲಿಯರ್ ಮಾಡ್ಕೊಂಡೇ ಮಾಡ್ಕೊಂತೀರ. ಬಟ್ ಇದೆಲ್ಲ ಒಂದು ರೀಸನು, ನಾನು ಯಾವುದೋ ಒಂದು ಕೆಲಸ ಮಾಡ್ತಿದ್ದೀನಿ, ಓದೋಕ್ಕೆ ಸಮಯ ಸಿಗ್ತಿಲ್ಲ, ಆ ಥರ ತುಂಬ ಜನ ಪಿ ಸಿ ಆಗ್ಬಿಟ್ಟು ಆಮೇಲೆ ಓದ್ಬಿಟ್ಟು ಪಿ ಎಸ್ ಐ ಆದವರು ಇದ್ದಾರೆ, ಮತ್ತು ಕೆ ಎಸ್ ಕ್ಲಿ ಕ್ಲಿಯರ್ ಮಾಡಿದವರು ಇದ್ದಾರೆ, ಮತ್ತು U P S C exam crack ಮಾಡಿದವರು ಇದ್ದಾರೆ. ಸೊ ಅಂತಂದರೆ ನಿಮ್ಮ ಅವಶ್ಯಕತೆಗಳನ್ನು ಈಡೇರಿಸ್ತೈತಿ. ಯಾವುದಾದ್ರೂ ಒಂದು ನೀವು ಜಾಬ್ ತಗೊಳ್ಳೋದು ನಿಮ್ಮ ಅವಶ್ಯಕತೆಗಳನ್ನು ಈಡೇರಿಸ್ತೈತೆ, ಅಂದರೆ ಫುಲ್ಫಿಲ್ ಮಾಡ್ತೈತೆ, ನಿಮ್ಮದೆಲ್ಲ ಎಕ್ಸ್ಪೆಂಡಿಚರ್ ಖರ್ಚುಗಳನ್ನೆಲ್ಲ ನಿಭಾಯಿಸ್ತೈತಿ. ಸೊ ಅವಾಗ ನಿಮ್ಗೆ ಯಾವುದೇ ಥರ ಮೆಂಟಲಿ ಪ್ರೆಷರ್ ಇರಲ್ಲ. ಅಂದರೆ ನಿಮ್ಮ ಮನೆಯವರಿಂದ ಏನೂ ಪ್ರೆಷರ್ ಇರಲ್ಲ. ಯಾಕಂದರೆ ನೀನು ಆಲ್ರೆಡಿ ಒಂದು ಯಾವುದೋ ಕೆಲಸ ಮಾಡ್ತಿರ್ತೀಯ, ಸಮ್ ಗೌರ್ಮೆಂಟ್ ಕೆಲಸ ಮಾಡ್ತಿರ್ತೀಯ, ಸೊ ಅಥವಾ ಯಾವುದಾದ್ರೂ ಒಂದು ಪ್ರೈವೇಟ್ ಕೆಲಸನೂ ಮಾಡ್ತಿರ್ತೀಯ. ಅವಾಗ ನಿನಗೆ ನಿನ್ನ ಮೂಲಭೂತ ಸೌಕರ್ಯಗಳನ್ನ ತಗೊಳ್ಳಿಕ್ಕೆ ದುಡ್ಡು ಬರ್ತಿರ್ತೈತಿ. ಸೊ ಅವಾಗ ನಿನ್ನ ದೊಡ್ಡ ದೊಡ್ಡ ಏನು ಗುರಿ ಗೋಲ್ ಇರ್ತೈತಲ್ಲ ಅದ್ರ ಕಡೆಗೆ ನೀನು ರೀಚ್ ಆಗೋಕ್ಕೆ ತುಂಬ ಸಹಾಯ ಆಗ್ತೈತಿ. ಯಾವುದೇ ಜಾಬ್ ಇರಲಾರ್ದಂಗೆ ಓದೋದಕ್ಕೂ ಜಾಬ್ ತಗೊಂಡು ಓದೋದಕ್ಕೂ ಒಂಥರ ತುಂಬ ನೀನು ಮೆಂಟಲಿ ಫ್ರೀ ಇರ್ತೀಯ. ಹಂಗಾಗಿ ಯಾರೆಲ್ಲ ಓದ್ತಿರ್ತಾರೆ, ನೀವು ದೊಡ್ಡ ದೊಡ್ಡ ಗೋಲ್ ಇಟ್ಕೊಳ್ಳೋದ್ರ ಜೊತೆಗೆ ಇವಾಗ ಸ ಬಿಡ್ತಕ್ಕಂಥ ಯಾವ ಎಕ್ಸಾಮ್ ಬಿಡ್ತಾರೆ ಅದನ್ನ ಬರೆದ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡು ಹೋಗೋದು ನೋಡಿ. ಯಾಕಂದರೆ ತುಂಬ ವರ್ಷ ಕಾಲ್ಫಾರ್ಮ್ ಆಗಿಲ್ಲ ಅಂತಂದರೆ ಸುಮ್ಮನೆ ಏಜು ಆಗೋಂಥ ಚಾನ್ಸಸ್ ಇರ್ತದೆ. ಈಗ ಇನ್ಕ್ಲೂಡಿಂಗ್ ನಾವು ಕೂಡ ಓದ್ತಿದ್ದೀವಿ, ಬಟ್ ಈಗ ಈ ಜಾಬ್ ಮಾಡ್ಕೊತಾನೆ ಓದ್ಕೊಂಡು ಓದ್ಬೇಕಂತ ಹೇಳ್ಬಿಟ್ಟು ನಾವು ಈ ಜಾಬ್ಗೆ ಎಲ್ಲ ಸೇರ್ಕೊಂಡಿದ್ವಿ. ಅಂದರೆ ನಾವು ಈ ಜಾಬ್ ಮಾಡೋದ್ರಿಂದ ಯಾವ ಜಾಬು ಕಮ್ಮಿ ಹೆಚ್ಚಿಗೆ ಅಂತಲ್ಲ. ಇವಾಗ ನೋಡಿ ನೀವು K S R P, C R D R, civil ಯಾವ ಜಾಬ್ ಮಾಡಿದ್ರು ಗ್ರಾಸ್ ಬಂದ್ಬಿಟ್ಟು ಒಳ್ಳೆ ತುಂಬ ಒಳ್ಳೆ ಸ್ಯಾಲ್ರಿ ಇದೆ. ಸೊ ಹಂಗಾಗಿ ಯಾವುದಾದ್ರೂ ಒಂದು ಜಾಬ್ನ ಮಾಡ್ಕೊತ ಓದಿ. ಸೊ ನೀವು ಯಾರು ಜಾಬ್ ಮಾಡ್ದಿರ ಓದ್ತಿರ್ತಾರಲ್ಲ, ಅವ್ರು ನೋಡ್ಬಿಟ್ಟು ಕೇಳಿ. ಅಂದರೆ ನಾನು ಯಾವುದೋ ಒಂದು ಡಿಗ್ರಿ ಮ್ಯಾಗಿನ ಜಾಬ್ ಮಾಡಬೇಕು ಅಥವಾ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಥವಾ ಎಫ್ ಡಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಪಿ ಯು ಸಿ ಮ್ಯಾಗಿನ ಜಾಬ್ನ ನೆಗ್ಲೆಕ್ಟ್ ಮಾಡಿರ್ತಾರೆ. ಸೊ ಅವ್ರನ್ನ ಹೋಗಿ ಕೇಳಿ, ಇವಾಗ ಯಾವ ಜಾಬ್ ಸಿಕ್ಕರೆ ಸಾಕಪ್ಪ, ಅದಕ್ಕೆ ಹೋಗ್ತೀವಿ ಅನ್ನೋ ಥರ ಅವ್ರ ಮನಸ್ಥಿತಿ ಅಂದ್ಕೊಂಡಿರ್ತಾರೆ. ಯಾಕಂದರೆ ತುಂಬ ಅವ್ರದ್ದು ಫ್ಯಾಮಿಲಿಯಿಂದ ಪ್ರಾಬ್ಲಮ್ಸ್ ಬರ್ತಾ ಬರ್ತಾವೆ. ಈ ವರ್ಷ ಇದ್ದಂಗೆ ಮುಂದಿನ ವರ್ಷ ಇರಲ್ಲ, ಮುಂದಿನ ವರ್ಷ ಇದ್ದಂಗೆ ಇನ್ನೊಂದು ವರ್ಷ ಇರಲ್ಲ. ಸೊ ಫ್ಯಾಮಿಲಿ ಫ್ಯಾಮಿಲಿಯಿಂದ ಪ್ರಾಬ್ಲಮ್ಸ್ ಬರ್ತಾ ಹೋಗ್ತೈತಿ. ಹಂಗಾಗಿ ಯಾವ ಎಕ್ಸಾಮ್ ಇವಾಗೇನು ಬಿಡ್ತಾರಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಯಾವ ಎಕ್ಸಾಮ್ ಬಿಡ್ತಾರಲ್ಲ, ಆ ಎಕ್ಸಾಮ್ ಕಡೆ ಪ್ರಿಪೇರ್ ಮಾಡಿ. ಸೊ ಯಾವುದಾದ್ರಾಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಆರ್ ಆರ್ ಬಿ ಆಗಿರಲಿ, ಎಸ್ ಎಸ್ ಸಿ ಆಗಿರಲಿ, ಗ್ರೂಪ್ ಸಿ ಆಗಿರಲಿ, ಪಿ ಸಿ ಆಗಿರಲಿ, C R D R, K S R P, teachers exam, ಒಟ್ಟು ಯಾವ ಎಕ್ಸಾಮ್ ಆಗಿರಲಿ, ನಿಮ್ಮದು ಡ್ರೀಮ್ ದೊಡ್ಡದಿರಲಿ, ಬಟ್ ಈಗ ಈಗ ಯಾವ ಎಕ್ಸಾಮ್ ಬಿಡ್ತಾರಲ್ಲ ಆ ಎಕ್ಸಾಮ್ ಎಲ್ಲ ಅಟೆಂಡ್ ಮಾಡಿ. ನಿಮ್ಗೆ ಯಾವ್ದು ಸಿಗ್ತೈತಲ್ಲ ಅದಕ್ಕೆ ಹೋಗಿ. ಆಮೇಲೆ ಹಂಗೆ ಹಂಗೆ ಅದು ಓದ್ಮೇಲೆ ಕೂಡ ಓದ್ಬೋದು. ಇಲ್ಲ, ನಾನು ಇನ್ನೂ ಸ್ವಲ್ಪ ದಿನದಲ್ಲಿ ನಿಯರ್ ಇದೆ, ಯಾವುದೋ ನೀವು ಬಯಕೆ ಪಟ್ಟಿರ್ತಕ್ಕಂಥ ಜಾಬ್ ನಿಯರ್ ಇದೆ ಎಕ್ಸಾಮ್ ಅಂತಂದರೆ, ಅಟ್ಲೀಸ್ಟ್ ಎಕ್ಸಾಮ್ ಬರೆದ್ಬಿಟ್ಟು ಬಿಟ್ಟಿರಿ. ಅದು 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 ಅಟ್ಲೀಸ್ಟ್ ಅದು ಆಗಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಈಗ ಎಕ್ಸಾಮ್ ಕ್ಲಿಯರ್ ಆಗಿರ್ತದಲ್ಲ, ಈ ಎಕ್ಸಾಮ್ ಆದ್ರೂ ಹೋಗಕ್ಕೆ ಹೋಗ ಹೋಗಕ್ಕೆ ಬರ್ತೈತಿ. ಸೊ ಇದೇ ತುಂಬ ಜನ ಮೆಸೇಜು ಕಮೆಂಟ್ ಮಾಡಿದ್ರಲ್ಲ, ಸೊ ಇದು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಒಟ್ಟು ನನಗನ್ಸಿದ್ದು ನನ್ನ ಸಜೆಷನ್ ನಿಮ್ಗೆ ಹೇಳ್ತಿದ್ದೀನಿ. ಸೊ ಇದನ್ನು ನೀವು ಯಾವ ಥರ ತಗೊಂತೀರ ಅನ್ನೋದು ನಿಮಗೆ ಬಿಟ್ಟಿದ್ದು. ಇದೇ ಥರ ನಾನು ಓದ್ತಿರ್ತಕ್ಕಂಥ ಹುಡುಗರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಚಾನಲ್ ಏನಾದರೂ ನಿಮ್ಗೆ ಇಷ್ಟ ಇಷ್ಟ ಆಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಈ ಥರ ಯಾರಾದರೂ ಗೊಂದಲದಲ್ಲಿದ್ದರೆ ಅವರಿಗೆ ಶೇರ್ ಮಾಡಿ. ಮತ್ತೆ ಮುಂದೆ ಇನ್ನೊಂದು ಯಾವುದಾದ್ರೂ ಒಳ್ಳೆ ವೀಡಿಯೋದ ಮೂಲಕ ನಿಮ್ಮ ಮುಂದೆ ಬರ್ತೀನಿ. Thank you so much for this watching video. Subscribe ಮಾಡಿರಿ ಮತ್ತು ಅಲ್ಲಿ ಬೆಲ್ ಐಕನ್ನು ಕ್ಲಿಕ್ ಮಾಡಿರಿ, ಯಾಕಂದರೆ ನಾನು ಏನಾದರೂ ವೀಡಿಯೋ ಮಾಡಿಬಿಟ್ರೆ ನಿಮಗೆ ಅದು ನೋಟಿಸ್ ನೋಟಿಸ್ ಕಳಿಸುತ್ತೆ. ಬಾಯ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.